ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯು ಐ ಚಲನಚಿತ್ರ ಹೆಚ್ಚಿನವ್ರು ನೋಡಿರ್ತೀರಿ, ಎಷ್ಟೋ ಜನಕ್ಕೆ ಅರ್ಥ ಆಗಿದೆ, ಎಷ್ಟೋ ಜನ ಅದು ಅರ್ಥ ಆದ್ರೂ ಅದು ಜೀವನದ ಮೂಲ ಅರ್ಥ ಏನು ಅನ್ನೋದು ಯಾರಿಗೂ ಅರ್ಥ ಆಗಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಸಮಾಜದಲ್ಲಿ ಆ ಫಿಲಂ ನಾವು ನೋಡಿ ಹೊರಗಡೆ ಬಂದಾಗ ಮಾತ್ರ ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ, ಆ ಫಿಲಂ ನೋಡಿ ಬಂದವರು ಎಷ್ಟೋ ಜನರ ಜೊತೆ ನಾನು ಮಾತಾಡ್ತಿದ್ದೀನಿ. ಅವ್ರು ಹೇಳೋದೇನು ಅಂದ್ರೆ, ಏನು ಅದೆಲ್ಲ ನಡೀತಾ ಜೀವನದಲ್ಲಿ, ಅವೆಲ್ಲ ಒಂದು ಕಾಲ್ಪನಿಕ ಸಿನಿಮಾ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮೂಲ ಅರ್ಥ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ ಅನ್ನೋದು ನನ್ಗೆ ಗೊತ್ತಾಗಿದೆ. ಯಾರೋ ನಾಲ್ಕಾರು ಜನಕ್ಕೆ ಅದು ಅರ್ಥ ಆಗಿದೆ. ಅದನ್ನ ಅರ್ಥ ಆದವರು ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂತಾರ ಅಂದ್ರೆ ಇಲ್ಲ. ನೋಡ್ತಾರೆ ಒಂದು ಸಿನಿಮಾ, ಉಪೇಂದ್ರ ಅವರ ಒಂದು ಸಿನಿಮಾ, ಅದು ಹೇಗೋ ಒಂದು ಅರ್ಥ ಆಗದಿದ್ದೇ ಮನುಷ್ಯನ ಜಾಸ್ತಿ ನೋಡುವಂಥದ್ದು. ಆದ್ರೆ ಅದನ್ನ ನೋಡಿ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಯಾರು ಅಳವಡಿಸ್ಕೊಂತಾರಲ್ಲ ಅವರು ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧಿಸ್ಲಿಕ್ಕಾಗತ್ತೆ. ನಾವು ಎಷ್ಟೋ ಪುರಾಣಗಳು ಓದಿದ್ದೀವಿ, ಎಷ್ಟೋ ಭಗವದ್ಗೀತೆಗಳ ಸ್ತೋತ್ರಗಳನ್ನು ಕೇಳಿದ್ದೀವಿ, ಎಷ್ಟೋ ಮಂತ್ರಗಳನ್ನ ಕೇಳ್ತೀವಿ ಜೀವನದಲ್ಲಿ, ಎಷ್ಟೋ ಆಧ್ಯಾತ್ಮಿಕ ಪಂಡಿತರ ಮಾತುಗಳನ್ನು ಕೇಳ್ತೀವಿ, ಎಷ್ಟೋ ಜ್ಯೋತಿಷ್ಯರ ಮಾತುಗಳನ್ನು ಕೇಳ್ತೀವಿ, ಎಷ್ಟೋ ಬ್ರಾಹ್ಮಣರ ಮಾತುಗಳನ್ನು ಕೇಳ್ತೀವಿ, ಎಲ್ಲ ಪುರೋಹಿತರ ಮಾತುಗಳನ್ನ ಕೇಳ್ತೀವಿ. ಎಷ್ಟೋ ಜನ ಆಧ್ಯಾತ್ಮದ ಮೂಲ ಹೂರಣ ಏನು ಅನ್ನೋದು ಯಾರೂ ಹೇಳಲೇ ಇಲ್ಲ. ಆ ಹೇಳು ಪ್ರಯತ್ನಗಳ ನಮ್ಗೆ ಅರ್ಥನೂ ಆಗಲಿಲ್ಲ. ಯಾಕೆಂದ್ರೆ ನಾವು ಅಲ್ಲಿಗೆ ಹೋಗುವುದೇ ಬೇರೆ ಏನೋ ಕಾರಣ, ಏನೋ ಮನಸ್ಥಿತಿಯಿಂದ ಹೋಗ್ತೇವೆ. ಆದರೆ ನಿಜವಾದ ಆಧ್ಯಾತ್ಮಿಕಕ್ಕಾಗಿ ಹೋದವನು, ನಿಜವಾಗೂ ತನ್ನನ್ನು ತಾನು ಕಂಡುಕೊಳ್ಬೇಕಂತ ಹೋದವನು, ಅವನಿಗೆ ಆ ಹೋಗಿರುವಂತ ವಿಚಾರಧಾರೆ ಹಾಗೂ ಅವನ ಆಧ್ಯಾತ್ಮಿಕ ಪಾಠ ಅವನಿಗೆ ಅರ್ಥ ಆಗುತ್ತೆ, ಪುರಾಣಗಳು ಅರ್ಥ ಆಗ್ತವೆ. ಇಲ್ಲಾಂದ್ರೆ ಅವನ ಅರ್ಥ ಹುಡುಕ್ತಾ ಇರ್ತಾನೆ. ಯು ಐ ಅನ್ನೋ ಚಿತ್ರ ಉಪೇಂದ್ರ ಅವ್ರು ಮಾಡಿದ ಎಷ್ಟೋ ಜನ ಹೇಳ್ತಾ ಇದ್ರು ಅವರು ಬ್ರಾಹ್ಮಣರು ಹಾಗೆ ಹೀಗೆ ಅವರ ಮನಸ್ಥಿತಿಯಲ್ಲಿ ಮಾಡಿದ್ರು ಹಾಗೆ ಹೀಗೆ ಏನೇ ಹೇಳಿದ್ರು. ಆದ್ರೆ ಒಂದು ಮೂಲ ಅರ್ಥ ಏನು ಅಂದ್ರೆ, ಈ ಚಿತ್ರದ ಮೂಲ ಅರ್ಥ ನಾವು ಯಾವತ್ತೂ ಮರ್ತು ಬಿಟ್ಟಿದ್ದೀವಿ. ಇವತ್ತು ನಮ್ಮ ಜೀವನ you and I ಅನ್ನೋದು, ಅದು ಬೇರೆ ಏನೇ ಅರ್ಥ ಕೊಟ್ರು you and ನೀವು ಮತ್ತು ನಾನು ಅನ್ನೋದೇ ಈ ಫಿಲಮ್ನ ಅರ್ಥ. ಯಾಕೆ ಅರ್ಥ ಹೇಳ್ತಾ ಇದ್ದೀನಿ ಇದ್ರಂದ ಅಂತ ಹೇಳಿದ್ರೆ, ನಾವಿವತ್ತು ಬದುಕ್ತಾ ಇರುವಂತ ಜೀವನ, ನಾವಿವತ್ತು ಬದುಕ್ತಾ ಇರೋದು ಹೇಗೆ ಬದುಕ್ತಾ ಇದ್ದೀವಿ ಅಂದ್ರೆ ನಮ್ಮನ್ನ ನೋಡಿ ನಾವು ಬದುಕೋದಿಲ್ಲ, ನಮ್ಮನ್ನ ಮರ್ತು ಬಿಟ್ಟಿದ್ದೀವಿ, ಬೇರೆಯವ್ರನ್ನ ನೋಡಿ ನಾವು ಬದುಕೋದನ್ನ ಕಲ್ತಿದ್ದೀವಿ. ನಾವು ಸದಾ ಬದುಕೋದು ಬೇರೆಯವ್ರಿಗೆ, ಬೇರೆಯವ್ರಿಗಾಗಿಯೇ ಬದುಕುತ್ತೀವಿ ಹೊರತು ನಮಗಾಗಿ ನಾವು ಬದುಕಲೇ ಇಲ್ಲ. ನಮ್ಮ ಜೀವನ ಎಷ್ಟು ಶ್ರೇಷ್ಠ, ನಾನು ಈ ಪ್ರಪಂಚದಲ್ಲಿ ಏನ್ಕಾಗಿ ಬಂದೆ, ಅದು ಅದ್ರ ಉದ್ದೇಶ ಏನು, ಅದು ಯಾವುದೂ ನಾವು ಅರ್ಥ ಮಾಡ್ಕೊಂಡೇ ಇಲ್ಲ. ಮೂಲ ಫಸ್ಟ್ ಅರ್ಥ ಅಷ್ಟೇನೆ. ನಮ್ಮನ್ನ ನಾವು ಯಾವತ್ತು ಅರ್ಥ ಮಾಡ್ಕೊಂತೀವಿ ಆವತ್ತು ನಮ್ಮ ಜೀವನ ತುಂಬಾ ಸುಂದರವಾಗಿರುತ್ತೆ. ಆ ಸುಂದರವಾಗಿರೋ ಜೀವನ ಎಷ್ಟು ಅರ್ಥಪೂರ್ಣವಾಗಿರುತ್ತೆ ಅನ್ನೋದನ್ನೇ ಮೊದಲನೆಯ ಸತ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ಅಲ್ಲಿ ನಮ್ಗೆ ತೋರಿಸ್ತಾರೆ.
ಅದಾದ ನಂತರ ಮನುಷ್ಯ ಕೆಟ್ಟು ಹೋದ ನಂತರ ಕೆಟ್ಟು ಹೋದ ನಂತರ ಏನಾಗತ್ತೆ ಅನ್ನೋದು. ಇದರ ಮೂಲ ಅರ್ಥ ಹೇಗೆ ಕೆಟ್ಟು ಹೋಗ್ತಾರೆ ಅನ್ನೋದಕ್ಕಿಂತ ನಾವು ಮಾಡಿರೋ ಕೆಟ್ಟ ಕೆಲಸಗಳೇ ನಮ್ಮನ್ನ ಹೇಗೆ ನಾಶ ಮಾಡ್ತವೆ ಅನ್ನೋದನ್ನೇ ಈ ಫಿಲಮ್ನ ಮೂಲ ಬಂಡವಾಳವಾಗಿ ಮಾಡಿದ್ದಾರೆ. ಹೇಗೆ ಅಂದ್ರೆ, ಅವನ ತಾಯಿ, ತಾಯಿ ಯಾರು? ಪ್ರಕೃತಿ. ಆ ಪ್ರಕೃತಿನ ನಾವು ನಾಶ ಮಾಡಿ ಪ್ರಕೃತಿನ ಅತ್ಯಾಚಾರ ಮಾಡಿದ್ರೆ, ಇವತ್ತು ನಾವು ಮಾಡ್ತಾ ಇದ್ದೀವಿ ಆ ಕೆಲಸಗಳು, ಕೃಷಿ ನಾಶ ಮಾಡ್ತಾ ಇದ್ದೀವಿ, ಕೃಷಿಗೆ ಕೆಮಿಕಲ್ನ ಬಳಸ್ತಾ ಇದ್ದೀವಿ, ಪ್ರಕೃತಿ ನಾಶ ಮಾಡ್ತೀವಿ, ಜೀವಾಣುಗಳನ್ನು ನಾಶ ಮಾಡ್ತಾ ಇದ್ದೀವಿ, ಜೀವ ಜಂತುಗಳನ್ನು ನಾಶ ಮಾಡ್ತಾ ಇದ್ದೀವಿ. ಒಂದ್ ಹಾವು ನೋಡ್ತಾ ಆ ಹಾವನ್ನು ನಾವು ನಾಶ ಮಾಡ್ತೀವಿ, ಒಂದು ಪ್ರಾಣಿ ನೋಡ್ತಾ ಅದು ನಮ್ಗೆ ಉಪರ ಉಪಯೋಗ ಕೊಡ್ಲಿಲ್ಲ ಅಂದ್ರೂ ಅದನ್ನ ನಾಶ ಮಾಡ್ತೀವಿ. ಪ್ರಾಣಿಗಳಿರೋ ಜಾಗಗಳನ್ನ ಎಲ್ಲ ನಾವು ನಾಶ ಮಾಡಿ ಅದರಲ್ಲಿ ಬಿಲ್ಡಿಂಗ್ಗಳು ಕಟ್ತಾ ಇದ್ದೀವಿ, ಕಾಲೇಜ್ಗಳು ಕಟ್ತಾ ಇದ್ದೀವಿ, ಏನೇನೋ ಮಾಡ್ತಾ ಹೋಗ್ತಿದ್ದೀವಿ, ಬೆಟ್ಟ ಗುಡ್ಡಗಳನ್ನ ಲೆವೆಲ್ ಮಾಡ್ತಾ ಇದ್ದೀವಿ. ಇವೆಲ್ಲ ರೀತಿ ಮಾಡಿ ಮರ ಗಿಡಗಳನ್ನೆಲ್ಲ ನಾಶ ಮಾಡ್ತಾ ಇದ್ದೀವಿ, ಸುಂದರವಾದ ಇರುವಂತ ಪ್ರಕೃತಿಗಳನ್ನೆಲ್ಲ ನಾಶ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಪ್ರಕೃತಿ ನಾಶದಿಂದ ಏನಾಗಿದೆ ಅಂದ್ರೆ, ಆ ಪ್ರಕೃತಿ ನಾಶ ಆಗಿರೋದ್ರಿಂದ ನಮ್ಮ ಜೀವನ ಹಾಳಾಗ್ತಾ ಇದೆ, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಎಷ್ಟೋ ಸಿಟಿಗಳು ಇವತ್ತು ಬದುಕು ಮನು ಕರ್ನ ದೇಶದಲ್ಲಿ, ನಮ್ಮ ದೇಶದಲ್ಲಿರುವಂತ ಸಿಟಿಗಳೇ ಮನುಷ್ಯನಿಗೆ ಬದುಕಿಗೆ ಯೋಗ್ಯವಾಗಿಯೇ ಇಲ್ಲ ಅಂತ ಎಷ್ಟೋ ರಿಪೋರ್ಟ್ಗಳು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಅಂದಾಜ್ ಮಾಡ್ಬೇಕಿದ್ರೆ ಡೆಲ್ಲಿ ಈ ತರ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಯಾರು? ನಾವು. ಈ ಯು ಐ ಚಲನಚಿತ್ರದಲ್ಲಿ ಮುಖ್ಯವಾಗಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಪ್ರಕೃತಿನ ನಾವು ನಾಶ ಮಾಡಿದ್ರೆ ಆ ಪ್ರಕೃತಿಯ ಮಗನಾಗಿ ಹುಟ್ಟಿದವನು ಕಲ್ಕಿ. ಆ ಕಲ್ಕಿ ಬಂದು ನಮ್ಮನ್ನ ನಾಶ ಮಾಡ್ತಾನೆ ಅನ್ನೋದು ಸಂದೇಶ ಇದೆ. ನಾವು ಪ್ರಕೃತಿನ ನಾಶ ಮಾಡಿದಷ್ಟು ಅದು ನಮ್ಮ ಅಂತ್ಯಕಾಲಕ್ಕೆ, ಮುಂದೊಂದಿನ ನಾವು ಪುಟ್ಕೋಶಿಯಲ್ಲಿ ನಿಂತರು ನಮ್ಮನ್ನು ಕಾಪಾಡುವವರು ಯಾರೂ ಇಲ್ಲ, ನಾವು ನಾಶ ಆಗಿ ಹೋಗ್ತೀವಿ, ನಾವೇ ಬಡ್ದಾಡ್ಕೊಂಡು ನಾಶ ಆಗಿ ಹೋಗ್ತೀವಿ ಅಂತೇಳಿ. ಇನ್ನೊಂದು ಅರ್ಥ ಈ ಸಮಾಜದಲ್ಲಿ ನಡೆದಿರುವಂಥದ್ದು ಜಾತಿ. ಆ ನವನ ಆ ಜಾತಿ, ಅವನ ಮೇಲ್ ಕೀಳ್ ಜಾತಿ, ಈ ಜಾತಿಯ ಮನಸ್ಥಿತಿ ಎಷ್ಟರವರೆಗೆ ನಮ್ಮ ಹತ್ರ ಇರುತ್ತೆ, ಆ ಯಾವತ್ತೂ ನಾವು ಜಾತಿ, ಧರ್ಮ, ಮತ, ಪಂಥ ಈ ಮನಸ್ಥಿತಿ ಬಿಟ್ಟು ಮಾನವ ಧರ್ಮ ಅನ್ನೋದೇ ಮರೆತು ಬಿಟ್ಟು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದೀವಿ. ಯಾರ್ಯಾರ ಪಂಥ ಅವರವರೇ ಮಾಡ್ಕೊಂಡಿರುವಂತ ಇದನ್ನ ನಾವು ಫಾಲೋ ಮಾಡ್ಕೊಂಡು ನಮ್ಮತನವನ್ನು ನಾವು ಯೋಚನೆ ಮಾಡುವುದನ್ನ ಬಿಟ್ಟು ಯಾರೋ ಒಬ್ಬ ಹೇಳಿದ್ದನ್ನ ಕೇಳ್ಕೊಂಡು ಜೀವನ ಬದುಕುತ್ತಾ ಇದ್ದೀವಿ. ಒಳ್ಳೇದನ್ನು ಕೇಳುವುದೇ ಇಲ್ಲ, ಕೆಟ್ಟದನ್ನು ಮಾತ್ರ ಕೇಳಿ ನಾವು ಬದುಕಿದ್ರೆ ಏನಾಗತ್ತೆ ಅನ್ನೋದು ಈ ಚ ಚಲನಚಿತ್ರದ ಸಾರಾಂಶದಲ್ಲಿದೆ. ಆ ಸಾರಾಂಶದಲ್ಲಿರೋ ನಾವು ಬ ಪ್ರತಿ ಕ್ಷಣನೂ ಹಂಗೆ ಯಾವನೋ ಒಬ್ಬ ಹೇಳ್ತಾನೆ ಅಂತೇಳಿ ಅವನ ಜೊತೆ ನಾವು ಕುರಿ ತರ ಹೋಗ್ತಾ ಇರ್ತೀವಿ. ಅದು ಏನು ಸತ್ಯ, ಅದು ಸತ್ಯನ ಮಿಥ್ಯನ ಏನು ಅನ್ನೋದನ್ನ ನಾವು ನೋಡುವಷ್ಟು ಸಮಯ ನಮ್ಗಿರೋದಿಲ್ಲ. ಅದರಿಂದ ನಾವೇನಾಗ್ತೀವಿ, ನಾವು ಇದರಿಂದ ಜೀವನನ ಕಳ್ಕೊಂತಾ ಇದ್ದೀವಿ, ಜೀವನದಲ್ಲಿ ನಾಶ ಆಗ್ತೀವಿ.
ನಾವು ಯೋಚನೆ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ನಮ್ಮ ತಲೆಗೆ ನಾವು ಕೆಲಸ ಕೊಟ್ಟೇ ಇಲ್ಲ, ಯಾರೋ ಹೇಳಿದ್ದನ್ನ ಮಾತ್ರ ನಾವು ಕೇಳ್ತಾ ಇದ್ದೀವಿ. ಜಾತಿ, ಯಾವ ಒಬ್ಬ ನಾಯಕ ಬಂದು ಜಾತಿ ಬಗ್ಗೆ ಹೇಳಿದ್ರೆ ಅದೇ ಜೈ ಅನ್ಕೊಂಡು ಅವನಿಂದೆ ಹೋಗ್ತೀವಿ. ಯಾವ ಒಬ್ಬ ಬಂದು ಯಾವುದೋ ಒಂದು ಧರ್ಮದ ಬಗ್ಗೆ ಮಾತಾಡಿದ್ರೆ ಅದು ಜೈ ಅನ್ಕೊಂಡು ಹೋಗ್ತೀವಿ. ಯಾರೋ ಒಬ್ಬ ಬಂದು ಆ ನನ್ನ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ನನ್ನ ಧರ್ಮ ನಾಶ ಆಗ್ತಾ ಇದೆ ಅಂತೇಳಿ ಹೋದ್ರೆ ಅವನಿಂದ ಹೋಗ್ತೀವಿ. ಧರ್ಮನ ನಾಶ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಧರ್ಮ ಅದಾಗೆ ನಾಶ ಆಗೋಗುತ್ತೆ. ಯಾರಿಂದ ಅಂದ್ರೆ ನಮ್ಮಿಂದನೇ ನಾಶ ಆಗೋಗುತ್ತೆ. ಬೇರೆಯವ್ರು ಯಾರು ನಾಶ ಮಾಡ್ಲಿಕ್ಕೆ, ಧರ್ಮನ ನಾಶ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೇನೆ. ಆ ಸಿನಿಮಾದಲ್ಲೂ ಅದೇ ತೋರಿಸ್ತಾನೆ. ಇನ್ನೊಂದು ದೈವ ದೇವರುಗಳು, ಅದನ್ನ ಭಯ ಭಕ್ತಿಯಿಂದ ನಮ್ಮನ್ನ ಜನ ಹೇಗೆ ಹಾಳು ಮಾಡ್ತಾರೆ, ನಾವು ಹೇಗೆ ನಾಶ ಆಗೋಗ್ತೀವಿ. ಆ ದೇವರು, ಜಾತಿ, ಧರ್ಮ, ನಾವು ಸೃಷ್ಟಿ ಮಾಡಿರೋ ದೇವರುಗಳನ್ನ ನಂಬ್ಕೊಂಡು, ನಾವು ಸೃಷ್ಟಿ ಮಾಡಿರೋ ಕಂದಾಚಾರ ಅನಾಚಾರಗಳನ್ನೆಲ್ಲ ನಂಬ್ಕೊಂಡು ಭಯ ಭಕ್ತಿಯಿಂದ ಬದುಕಿದ್ರೆ ಏನಾಗ್ತೀವಿ? ನಮ್ಮತನ ಬಿಟ್ಟು ಕೆಟ್ಟದನ್ನ ಮಾಡಿದ್ರು ಅವನು ದೇವ್ರ ಹತ್ರ ಹೋಗೋದು, ದೇವ್ರು ನಾನು ಕಾಪಾಡ್ತೇನೆ ಅಂತ ಹೇಳಿ ಕೆಟ್ಟದ್ ಮಾಡ್ತಾನೆ ಹೋಗೋದು, ಇವೆಲ್ಲ ಮಾಡಿದ್ರೆ ಏನಾಗುತ್ತೆ? ಮತ್ತೆ ದೇವ್ರ ಹೆಸರಲ್ಲಿ ದೇವರಿಗೆ ಮೇಲು ಕೀಳನ್ನ ಮಾಡೋದು, ದೇವರಿಗೆ, ದೇವರು ನಮ್ಮ ಸೃಷ್ಟಿ ಮಾಡಿದ ದೇವನಿಗೆ, ಅವನಿಗೆ ಯಾವ ಜಾತಿ ಯಾವ ಧರ್ಮನೂ ಇಲ್ಲ, ಎಲ್ಲರೂ ಒಂದೇ. ಆ ಒಂದೇ ಒಂದೇ ಅನ್ನೋ ಭಾವನೆ ಎಲ್ಲರಿಗೂ ಬರ್ಬೇಕನ್ನೋದು ಈ ಚಲನ ಚಲನಚಿತ್ರದ ಮೂಲ ಆಸೆ. ಅದನ್ನೇ ನಾವು ಮರ್ತು ಹೋದಾಗ ನಮ್ಮನ್ನ ನಾವೇ ನಾಶ ಮಾಡ್ಕೊಂತೀವಿ. ನಾವು ಆ ನಂತರ ಪುಟ್ಕೋಶಿಯಲ್ಲಿ ಬಂದು ನಿಲ್ತೀವಿ. ಆ ನಂತರ ನಮ್ಮನ್ನ ನಾಶ ಮಾಡೋಕೆ ಕೆಟ್ಟ ಒಂದು ಶಕ್ತಿ ನಮ್ಮನ್ನ ಸರ್ವನಾಶ ಮಾಡಿ ಮತ್ತೆ ಒಂದು ಒಳ್ಳೆ ಪ್ರಪಂಚನ ಕ್ರಿಯೇಟ್ ಮಾಡುತ್ತನ್ನೋದೇ ಕಲ್ಕಿ ಅವತಾರದಲ್ಲಿ ತೋರಿಸಿರುವಂಥದ್ದು. ಇಷ್ಟೆಲ್ಲ ನಾನು ಹೇಳಿದಾಗ ಸಿಂಪಲ್ ಆಗಿ ನಾನು ನಿಮ್ಗೆ ಕೊನೆಯಲ್ಲಿ ಹೇಳಿ ಈ ಮಾತನ್ನ ಮುಗಿಸ್ತೇನೆ. ನಾನು ಈ ಫಿಲಂನ ರಿವ್ಯೂ ಮಾಡ್ತಾ ಇಲ್ಲ, ಆಕ್ಚುಲಿ ಈ ಫಿಲಂನ ಸತ್ಯ ಕಥೆ ನಿಮ್ಗೆ ಹೇಳ್ತಾ ಇದ್ದೇನೆ. ನಾವು ಪ್ರಕೃತಿನ ನಾಶ ಮಾಡ್ರೆ ಆ ಪ್ರಕೃತಿ ಮುಂದೊಂದಿನ ಮುರಿದು ನಮ್ಮನ್ನೇ ನಾಶ ಮಾಡುತ್ತೆ. ಯಾಕೆಂದ್ರೆ ಆಮ್ಲಜನಕ ನಾಶ ಆಗೋಗುತ್ತೆ. ಆಮ್ಲಜನಕ ಇಲ್ಲ ಅಂದ್ರೆ ಮನುಷ್ಯ ಹೇಗೆ ಬದುಕ್ತಾನೆ? ಹುಳ ತರ ಸಾಯ್ತಾನೆ. ಆ ತರ ವಿಚಿತ್ರ ಕಾಯಿಲೆಗಳು ಬಂದು ಸತ್ತು ಹೋಗ್ತೀವಿ. ಆ ನಾವು ನಾವು ಬೆಳೆಯುವಂತ ಬೆಳೆಗಳಿಗೆ ವಿಷ ಹಾಕ್ತಾ ಇದ್ರೆ ಆ ವಿಷ ತಿಂದು ನಾವೇನಾಗ್ತೀವಿ? ಕಾಯಿಲೆಗಳು ಅನುಭವ ಇದಾಗ್ದೇನೆ ವಿಚಿತ್ರ ರೋಗಗಳನ್ನು ಅನುಭವಿಸಿ ಸತ್ತೋಗ್ತೀವಿ. ನಮ್ಮಲ್ಲಿ ಜಾತಿ ಧರ್ಮ ಹಾಗೂ ಒಬ್ಬನಿಂದ ಒಬ್ರಿಗೆ ಗೌರವ ಕೊಡದೆ ದ್ವೇಷ ಸಾಸ್ತಾ ಗಲಾಟೆ ಮಾಡ್ತಾ ಇದ್ರೆ ನಾವು ನಾವೇ ಹೊಡೆದಾಡ್ಕೊಂಡು ಸತ್ತು ಹೋಗ್ತೀವಿ. ಅದನ್ನ ರಾಜಕೀಯ ನಾಯಕರು ಬುದ್ಧಿವಂತ ಇದ್ದವನು ಮಾತ್ರ ಅರ್ಥ ಮಾಡ್ಕೊಂಡು ನಮ್ಮನ್ನ ಆಳ್ತಾನೆ. ನಾವು ಯಾರನ್ನೂ ಆಳೋಕ್ಕಾಗೋದಿಲ್ಲ, ನಮ್ಮ ಮಾತು ಏನೂ ನಡೆಯುವುದಿಲ್ಲ, ನಮ್ಮನ್ನ ಅವ್ರು ನಾಶ ಮಾಡ್ತಾನೆ ಇರ್ತಾರೆ. ನಾವು ಹೋರಾಟಕ್ಕೆ ನಿಂತ್ರೆ ನಮ್ಮನ್ನ ನಾಶ ಮಾಡ್ತಾನೆ. ಅದೇ ಮೂಲ ಅರ್ಧ. ಈ ನಾವು ಮೂಲ ಯೋಚನೆ ಮಾಡ್ಬೇಕು. ಒಂದು ಓಟ್ ಹಾಕುವಾಗನು ನಾವು ತುಂಬಾ ಯೋಚನೆ ಮಾಡ್ಬೇಕು. ಅವನು ಏನು, ಅವನು ಆ ಜಾತಿಯವನು ಈ ಜಾತಿಯವನು, ಅದನ್ನೇ ಯೋಚನೆ ಮಾಡೋದಕ್ಕಿಂತ ಮೊದಲಾಗಿ ಅವ ಒಬ್ಬ ಒಳ್ಳೆ ವ್ಯಕ್ತಿಯ, ಸಮಾಜದಲ್ಲಿ ಅವನಿಗೆ ಒಂದು ಒಳ್ಳೆ ವ್ಯಕ್ತಿ ಇದಿದ್ಯಾ, ಅವನು ಅನ್ಯಾಯದಿಂದ ಆಸ್ತಿಯ ಅಂತಸ್ತನ ಮಾಡಿದಾನ, ಅವ ಅನ್ಯಾಯ ಆಸ್ತಿ ಅಂತಸ್ತು ಮಾಡಿದ್ರು ಅದರಿಂದ ಸಮಾಜಕ್ಕೆ ಏನ್ ಕೊಡ್ತಾ ಇದ್ದಾನೆ, ಇದನ್ನೆಲ್ಲ ಯೋಚನೆ ಮಾಡಿ ನಾವು ಅವನಿಗೆ ಓಟ್ ಹಾಕ್ಬೇಕಾಗತ್ತೆ. ಇವೆಲ್ಲ ಸಂದೇಶಗಳನ್ನು ಒಂದೇ ಒಂದು ಫಿಲಮ್ ಅಲ್ಲಿ ತೋರಿಸಿದ್ದಾರೆ. ಆದ್ರೆ ಇದು ಇಲ್ಲಿಗೆ ಮುಗಿತಾ ಕೇಳಿದ್ರೆ ಇಲ್ಲ, ಮುಂದಿನ ಪಾರ್ಟ್ ಅಂತೂ ಬಂದೇ ಬರುತ್ತೆ, ಯಾವಾಗ ಅಂತ ಗೊತ್ತಿಲ್ಲ.
ಆದ್ರೆ ನಮ್ಮ ಜೀವನದಲ್ಲಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡೆ, ನಾವು ಯೋಚನೆ ಮಾಡ್ದೇನೆ ಬರೀ ಕುರಿಗಳ ತರ ಬೇರೆ ಯಾರೋ ಹೇಳಿದ್ದನ್ನ ಕೇಳಿದ್ರೆ ನಮ್ಮನ್ನ ನಾವೇ ನಾಶ ಆಗ್ತೀವಿ ಅನ್ನೋದೇ ಈ ಚಲನಚಿತ್ರದ ಮೂಲ ಇದು. ಇವತ್ತು ಎಷ್ಟೋ ಕಡೆ ನಾವೇ ನಾಶ ಆಗ್ತಾ ಇದ್ದೀವಿ ಜಾತಿ ಧರ್ಮದ ಹೆಸರಲ್ಲಿ. ಅದನ್ನೇ ಈ ಚಲನಚಿತ್ರದಲ್ಲಿ ಹೇಳಿದ್ದಾರೆ. ಅದು ಸ್ವಲ್ಪ ವಿಕಾರವಾಗಿ ಸ್ವಲ್ಪ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇದನ್ನ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಮನುಷ್ಯನಿಗೆ ಇಲ್ಲ ಅನ್ನೋದ್ರಿಂದ ಸ್ವಲ್ಪ ಮೈಲ್ಡ್ ಆಗಿ ಹೇಳಿದ್ದಾರೆ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಅದು ಹೇಗೆ ಹೇಳ್ತಾರೆ, ನೆಕ್ಸ್ಟ್ ಭಾಗ ಏನಾದ್ರೂ ಬಂದ್ರೆ ಅದ್ರಲ್ಲಿ ಹೇಗೆ ಹೇಳ್ತಾರೆ ಅನ್ನೋದು ನಾವು ತುಂಬಾ ಯೋಚನೆ ಮಾಡ್ಬೇಕಾಗತ್ತೆ. ನಮ್ಮ ಜೀವನನ ನಾವು ಒಳ್ಳೆ ರೀತಿಯಿಂದ ಸಮಾಜಕ್ಕೆ ಒಳ್ಳೆಯವರಾಗಿ, ಹಣ ಮಾಡ್ತೀವೋ ಅದು ಮಾಡ್ತೀವೋ ನಮ್ಗೆ ಮುಖ್ಯ ಅಲ್ಲ, ನಾವು ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬದುಕೋ ಕಡೆ ಹೋಗ್ತಾ ಇದ್ರೆ ನಮಗೆ ಆ ಕೆಟ್ಟ ಪರಿಸ್ಥಿತಿ ಬರುವುದಿಲ್ಲ. ಕಲ್ಕಿ ಅವತಾರ ಆಗಿ ನಮ್ಮನ್ನು ನಾವು ನಾಶ ಆಗುವುದಿಲ್ಲ, ಇಲ್ಲ ನಮ್ಮನ್ನೇ ನಾವು ನಾಶ ಮಾಡ್ಕೊಳ್ಳೋದು ಇಲ್ಲ. ನಾವು ಒಳ್ಳೆ ಮಾರ್ಗದಲ್ಲಿ ನಡೆಯೋಣ, ಸಮಾಜಕ್ಕೆ ಒಳ್ಳೇದ್ ಮಾಡೋಣ, ದೇಶಕ್ಕೆ ಒಳ್ಳೇದ್ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.